ಈಗ ನೋಡಿರಿ, ಬಾಂಡೆ ಇದ್ದರು ಒಂದಿಷ್ಟು ಬಾಂಡೆ ತೊಗೊಂಬಂದೆ. ಒಂದು ನಾಷ್ಟ ರೆಡಿ ಮಾಡ್ಕೊಳನ್ರಿ. ಇದು ಚಪಾತಿ ಹಿಟ್ಟು ರೀ, ಚಪಾತಿ ಹಿಟ್ಟು ನಾದಿಟ್ಕೊತೀನಿ ರೀ. ಸ್ವಲ್ಪ ಉಪ್ಪು ಎಣ್ಣೆ ಹಾಕಿ ಮೆತ್ತಗೆ ನಾದ್ಬಿಡ್ತೀನಿ ರೀ. ನೋಡಿರಿ, ಈ ಥರ ಮೆತ್ತಗೆ ನಾವು ಹಿಟ್ಟು ನಾದಿಟ್ಕೊಂಡ್ಬಿಡ್ಬೇಕು ರೀ. ಇದು ಸ್ಪೆಷಲ್ ಚಪಾತಿ ನಾನು ಮಾಡಾಕತ್ತಿದ್ರಿ, ಅದು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ರೀ. ಇವಾಗ ಮೊದಲು ಹಿಟ್ಟು ನಾದಿಟ್ಕೊಂಬಿಡೋಣ ರೀ. ಇಲ್ಲಿ ನೋಡಿರಿ, ಇವಾಗ ಎಗ್ ಪರೋಟ ರೀ ನಮ್ಮದು. ಮಸ್ತ್ ಆಗೈತೆ ರೀ, ಸೂಪರ್ ಆಗೈತಿ, ನೋಡ್ಬೋದು ರೀ ನೀವು. ಅದು ಹೆಂಗೆ ಮಾಡಿದ್ವಿ ಅಂತ ಅಂದು ನಾನು ತೋರಿಸ್ತೀನಿ ರೀ ನಿಮ್ಗೆ. ನೋಡಿರಿ, ಅದೇ ರೀ, ಪದ್ರ ಪದ್ರ ಪದ್ರಾಗಿ ಮಸ್ತ್ ತಿನ್ನೋಕ್ಕೂ ಟೇಸ್ಟ್ ಆಗುತ್ತೆ, ಮಕ್ಕಳಿಗಂತೂ ಇನ್ನೂ ಟೇಸ್ಟ್ ಆಗುತ್ತೆ ರೀ. ಅದು ಸೂಪರ್ ಆಗಿರ್ತೈತೆ ರೀ.
ಇಲ್ಲೇ ನಾವು ತತ್ತಿದೊಳಗೆ ಇದು ಕೊತ್ತಂಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಆಮೇಲೆ ಉಳ್ಳಾಗಡ್ಡಿ ಕಟ್ ಮಾಡಿ ತತ್ತಿದೊಳಗೆ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ,
ಉಪ್ಪು ಹಾಕಿರಿ ರುಚಿ ತಕ್ಕಷ್ಟು. ಹಾಂ,
ತತ್ತಿಗೆ ನೀವು ಆಮ್ಲೆಟಿಗೆ ಏನೇನು ಹಾಕ್ತೀರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಡ್ಬೇಕು ರೀ. ಆಮೇಲೆ ಈ ರೀತಿ ಚಪಾತಿ ಮಾಡ್ಕೋಬೇಕು ಫಸ್ಟಿಗೆ.
ಪದರ್ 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 ಹಾಕ ನೋಡ್ರಿ ಇವು ಚಪಾತಿ ರೀ. ಅದು ಹೆಂಗೆ ಹೆಂಗೆ ಮಾಡೋದಂತ ಹೇಳಿ ತೋರಿಸ್ತೀನಿ ರೀ ನಾ. ಹಿಂಗೆ ಚಪಾತಿ ಮಾಡ್ಕೋಬೇಕು ರೀ ಅದನ್ನು ರೀ. ಚಪಾತಿ ಮಾಡ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು ರೀ. ಈ ಥರ ಆಮೇಲೆ ಕಡೆ ಎಣ್ಣೆ ಸವರ್ಕೋಬೇಕು ರೀ ಅದಕ್ಕೆಲ್ಲ ಪೂರ ಪೂರ್ತಿಯಾಗಿ ಎಣ್ಣೆ ಸವರ್ಕೊಂಬಿಡೋಣ ರೀ. ಇಟ್ರಾಗಿ
ಈಗ ಮೇಲೆ ಇದಕ್ಕೆ ಜೋಳದ ಹಿಟ್ಟು ಉದುರ್ಸ್ಕೋಬೇಕ್ರಿ.
ಈ ಥರ ಹಾಕ್ಕೊಂಡ್ರಿ ಆಮೇಲೆ ಕಡೆ ಇವನ್ನ ಈ ಥರ ಮಡ್ಚ್ಕೊಂಬಿಡ್ಬೇಕು ರೀ ಹಿಂಗೆ ರೀ. ಅಂದ್ರೆ ಪದ್ರ ಪದ್ರಾಗಿ ನಮಗೆ ತಿನ್ನಾಕನ ಸೂಪರ್ ಟೇಸ್ಟ್ ಬರ್ತಾವೆ ರೀ ಇವು, ಮಸ್ತ್ ಮಜಾನ ಅನಿಸ್ತೈತೆ ರೀ. ಅದೇ ರೀ, ಈಗ ಚಪಾತಿ ಮಾಡ್ತಿರ್ತೀರ ಸ್ವಲ್ಪ ಅದ್ರಾಗ ಈ ಥರನೂ ಮಾಡ್ಕೊಂಡು ನಾವು ಊಟ ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಡತ್ತೀನಿ ನೋಡಿರಿ. ಈ ಥರ ಉಳ್ಳಿ ಮಾಡ್ಕೊಂಡು ಇಟ್ಕೊಳ್ಳೋದ್ರಿ. ಈಗ ಇದನ್ನು ಲಟ್ಟಿಸ್ಕೊಂಬಿಡೋಣ ರೀ. ಇದು ಹೆಂಗೈತೆ ಹಂಗೆ ಲಟ್ಟಿಸ್ಕೊಂಬಿಡೋಣ ರೀ. ಈಗ ಇದನ್ನು ಈ ತತ್ತಿ ಏನು ಮಿಕ್ಸ್ ಮಾಡಿಟ್ಟಿವಲ್ರಿ ನಾವು, ಅದ್ರೊಳಗೆ ಚಪಾತಿನ ಈ ಥರ ಹಚ್ಕೊಳ್ಳೋಣ ರೀ. ಹಚ್ಕೊಂಡು ಈಗ ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಇಲ್ಲಿ ಒಳಗೆ ಹಾಕೊಂಬಿಡೋಣ. ಹಾಕೊಂಡು ಬೇಕಂದ್ರೆ ಇದನ್ನ ಉಳ್ಳಾಗಡ್ಡಿ ಅದಿರುತ್ತಲ್ರಿ ಮೇಲೆ ಹಾಕೊಂಡು ಬ್ರೇಕ್ಫಾಸ್ಟ್ ಸೂಪರ್ ಆದಂಥ ಇದು ನೋಡ್ರಿ, ಇದು ಎಗ್ ಪರೋಟ ರೀ. ಈ ಥರ ಹಚ್ಕೊಳ್ಳೋಣ ಸ್ವಲ್ಪ. ಎಣ್ಣೆ ಹಾಕೀನಿ ನಾನು ಕೆಳಗೆ, ಅದು ಭಾಳ ಟೇಸ್ಟ್ ಆಗಿತ್ತು ಅಂತ.
ಹೊಳ್ಳು ಸಾಕು ಮಮ್ಮಿ,
ಹಾಂ,
ನಾವು ಒಂದು ತಿಂದು ನೋಡಿದರೆ ಮಸ್ತಾಗೈತಿ, ಟೇಸ್ಟ್ ಸೂಪರ್ ಆಗೈತಿ ಮಮ್ಮಿ.
ಚಲೋ ಆಗ್ತಮ್ಮ. ಹ್ಞೂ, ಮತ್ತು ಉಬ್ಬಿ ಬರ್ತಾವ್ರಿ ಚಪಾತಿ, ಪದ್ರ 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 ಅಷ್ಟು ಟೇಸ್ಟ್ ಆಗತ್ತೆ ನೋಡಿ, ಬಾಯಿಗಿಟ್ರೆ ಕರಗಬೇಕ್ರಿ. ಮತ್ತು ಚಪಾತಿ ಮಾಡ್ಕೊತೀವಲ್ರಿ ಹಂಗೆ ನಮಗೆ ತತ್ತಿ ಬೇಡಪ್ಪ ಅಂತ ಅಂದ್ರೆ ನೀವು ಚಪಾತಿ ಅಷ್ಟು ಹಂಗೆ ಮಾಡ್ಕೊಂಡು ಏನಾದರೂ ಬೇರೆ ನಾನ್ ವೆಜ್ ಇದು ವೆಜಿಟೇಬಲ್ ತಿನ್ನೋರಿದ್ರೆ ಅದು ಪಲ್ಯ ಮಾಡ್ಕೊಂಡು ನೀವು ಊಟ ಮಾಡ್ಬೋದು ರೀ. ಅಂದರೆ ಚಪಾತಿ ಅಷ್ಟು ಟೇಸ್ಟ್ ಆಗ್ತಾವ್ರಿ ಮತ್ತು ನೋಡೋಕ್ಕೂ ಚಂದ ಆಗ್ತಾವ್ರಿ. ನೋಡಿರಿ,
ತಾನ ಹೋಗ್ತೈತೆ ಬಿಡು ಮಮ್ಮಿ.
ಹೌದು, ಉಬ್ಬಿಡ್ತೈತಿ. ಸ್ವಲ್ಪ ಇದು ಹಾಕಿದ್ರೆ ಸಾಕು ನೋಡ್ರಿ. ಪದ್ರ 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 ರೀ. ಎಷ್ಟು ನಾವು ಪದ್ರ ಮಾಡಿರ್ತೀವಲ್ರಿ ಅಷ್ಟು ಪದ್ರ ಆಗ್ತಾವ್ರಿ ಅವು. ನೋಡ್ರಿ ಹೆಂಗೆ ಉಬ್ಬಾತ್ರಿ ಅದು. ನಿಮಗೆ ಕಾಣಿಸೈತಿ ಇಲ್ಲ ಗೊತ್ತಿಲ್ಲ ರೀ ನನಗೆ. ಚಪಾತಿ ಅಷ್ಟು ಚಂದ ಉಬ್ಬಿ ಬಂತು ನೋಡ್ರಿ, ಪೂರಿ ಉಬ್ದಂಗೆ ಉಬ್ತಿರಿ ಅದೀಗ ಅದು. ಕಾಣ್ತಾ ಇದೆಯಾ ರೀ ಪದ್ರೊಳಗೆ?
ಹ್ಞೂ,
ಹಾಂ, ಅದೇ ರೀ. ನೋಡಿ ಇವಾಗ ತಕೊಂಬಿಡಂತೀವಿ ನಾವು.
ಇಲ್ಲಿ ನಮ್ಮ ದಾದಿಗೂ ತೊಗೊಂಬಂದು ಕೊಟ್ಟಾರಿ. ಹೆಂಗಾಗೈತೆ ದಾದಿ?
ಮಸ್ತ್ ಆಗೈತಲ್ ಬೇ ಇದು, ಭಾರಿ ಆಗೈತಿ ಬಿಡುವ ಇದು, ಭಾಳ ರುಚಿ ಆಗೈತಿ ಇದು.
ಹ್ಞೂ, ಮಸ್ತಾಗೈತಿ ತಿನ್ನಾಕ.
ಏನೇನು ಹಾಕಿ ಅದ್ರಾಗ?
ತತ್ತಿ, ಇದು ಚಪಾತಿ.
ಗೋಧಿ ಹಿಟ್ಟು.
ಉಳ್ಳಾಗಡ್ಡಿ, ಕೊತ್ತಂಬರಿ, ಉಪ್ಪು.
ಹ್ಞೂ, ಉಪ್ಪು.
ಭಾರಿ ಆಗೈತಿ ಬಿಡು, ತತ್ತಿ ಆಮ್ಲೆಟ್ ಆದಂಗೆ ಆಗೈತಿ ಇದು.
ಹ್ಞೂ, ಮಸ್ತಾಗೈತಿ ಫ್ರೆಂಡ್ಸ.
ಹ್ಞೂ, ಮಸ್ತ್ ಆಗೈತಿವ. ಅಂದ್ರೆ ಮಾಡ್ಕೊಂಡು ಒಂದು ತಿಂದ್ಬಿಟ್ರೆ ಸಾಕು ಬಿಡು, ಹೊಟ್ಟೆ ತುಂಬಕತ್ತೆ.
ಹೊಟ್ಟೆ ತುಂಬ ಹೋಗೈತಿ.
ಚಲೋ ಐತಂತಮ್ಮ.
ಮಸ್ತಾಗೈತಂತ.
ಹ್ಞೂ, ಸೂಪರ್ ಅಂತೈತೆ ಅದು ನೋಡು. ಭಾರಿ ಐತಾರಿಪ್ಪ.
ಭಾರಿ ಆಗೈತಲ್ಲ.
ನೋಡಿ ಪದ್ರ ಪದ್ರ ಹೆಂಗೆ ಇವು ಚಪಾತಿ. ಚಪಾತಿ ಅಷ್ಟ ಮಾಡ್ಕೊಂಡು ನಾವು ಬೇರೆ ಪಲ್ಯ ಒಳಗೆ ತಿಂತೀವಿ ಅಂತ ಹೇಳಿದ್ರೆ ಅಷ್ಟು ಟೇಸ್ಟ್ ಆಗ್ತಾವ ಮಾವು. ಅದೇ ನಿನಗೆ ಎಷ್ಟು ಬೇಕು ಅಷ್ಟು ಪದ್ರ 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 ಆಯ್ ಬರ್ತಾವ ಮಾವು.
ಹ್ಞೂ, ಹೌದು.
ಸುಡಾತೈತೆ ಅದಿನ್ನು. ಇವತ್ತು ನಮ್ಮದು ನಾಷ್ಟ ಇದನ್ನ ಮಾಡಿಬಿಟ್ಟಿರಿ ನಾವು. ಇದನ್ನ ತಿಂದ್ರಾಯ್ತು ಅಂತೇಳಿ ಅಂದ್ರಿ.
ಊಟ ಮಾಡತ್ತಿ ಮಮ್ಮಿ? ಏನೇನು ಹಚ್ಕೊಂಬಂದ್ಬಿಟ್ಟಿಯಲ್ಲ?
ಇದು ಸಕ್ಕರೆ ತುಪ್ಪ ಚಪಾತಿ ಜೋಡಿ, ಇದು ಚಪಾತಿ ಅನ್ನ, ಇದು ಶೇಂಗಾ ಚಟ್ನಿ, ಉಪ್ಪಿನಕಾಯಿ, ಇದು ಮಾಡಿವಲ್ಲ ಮಸಾಲೆ ಖಾರ, ಮಸಾಲೆ ಖಾರ ಬದ್ನಿಕಾಯಿ.
ಹ್ಞೂ ಹ್ಞೂ, ನಮ್ಮ ಮಮ್ಮಿದು ಊಟ ನೋಡಿ ನನಗೂ ತಿನ್ಬೇಕು ಅನ್ನಿಸ್ತೈತೆ ನೋಡ್ರಿಪ್ಪ.
ಹೋಗಿ ಹಾಕೊಂಬೋ ನೀನು. ನೋಡಂತರಿ ಸಕ್ಕರೆ ತುಪ್ಪ ಹೆಂಗೆ ಚಲೋ ಅನ್ಸತಿ ಹೇಳಿ.
ಐ ಮಸ್ತ್ ಅನಿಸ್ತೈತಿ.
ಹ್ಞೂ
ಹ್ಞೂ
ಹ್ಞೂ ಚಲೋ ಆಕೈತಿ ನೋಡ, ಹಚ್ಕೊಂಬ ನೀನು.
ಹ್ಞೂ,
ಅಮ್ಮ ಚಾದೊಳಗೆ ತಿನ್ನಾಕತ್ರು, ಒಂದು ಪಲ್ಯ ಒಳಗೆ ತಿಂದ್ರೆ ಚಪಾತಿ, ಒಂದು ಚಾದೊಳಗೆ ತಿಂದ್ರು. ಇದು ಸಕ್ಕರೆ ಖಾರ ಖಾರ ಅಂತೈತೆ ಅವ್ರಿಗೆ.
ಹೌದು.
ಹ್ಞೂ, ಅರ್ದಿಟ್ಟು ತಿಂತಾರೆ ಒಂದಿಟ್ಟು. ತುಪ್ಪ ಐತೆ. ಹ್ಞೂ, ಅರ್ಧದ ಸಕ್ಕರೆ ತುಪ್ಪ ಹಾಕೊಟ್ರೆ ತಿಂತಾರೆ, ಹೌದಿಲ್ಲ?
ಹ್ಞೂ, ಮಸ್ತ್ ಆಕೈತದ.
ಹ್ಞೂ ಹ್ಞೂ ಈ ಟೈಮ್ ಅಲ್ಲಿ 5 ಗಂಟೆ ಆತ್ರಿ. ಅರ್ಶಿನ ಶಾಲಿಂತ ಬಂದರು ಚಾ ಬ್ರೆಡ್ ತಿನ್ನಾಕತ್ತೀರನ ಈಗ? ಚಾ ಬನ್ನ.
ಹಾಂ,
ಹ್ಞೂ, ಮೀನು ಸಾಮಾನೆಲ್ಲ ತೊಯಾಕತ್ತೀವಿ ರೀ. ನೀರು ಬಿಟ್ರಿ, ಪೈಪ್ ಹಚ್ಚೀನಿ ಈಗ ಹೊರಗೆ, ಆಮೇಲೆ ತುಂಬೇಕ್ರಿ. ತೊಯಾಕತ್ತಾರ ನಮ್ಮ ಮನೆಯವ್ರ ಮೀನ.
ಇಲ್ಲೇ ಮಮ್ಮಿ ಖುರಾನ್ ಓದಾತಾರ್ರಿ. ಅಜಾ ಆತ್ಪ ಅಂತಂದ್ರೆ ಇನ್ನೊಂದು 10 ನಿಮಿಷ ಅಜಾ ಆಕೈತಿ. ಅಜಾ ಆತಂದ್ರೆ ನಮಾಜು ಮಾಡಿಬಿಡ್ತಾರೆ. ನಾಳೆ ಬಂದವಲ್ರಿಪ್ಪ, ನಾನು ನೀರು ತುಂಬಾತಿದ್ದೆ ಒಳಗೆ ಬಚ್ಚದೊಳಗಿಂದು.
ಇಲ್ಲಿ ಅರ್ಶಿಯ ಬಾಂಡೆ ತಿಕ್ಕೊಂಬಂದ್ರಿ. ಆರಿಫ ನೀರು ತುಂಬಿದೊಳಗಿನು ನಾನು ಚಾ ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ರೀ. ತೊಗೊಂಬಂದು ಕೊಟ್ಟು ಇಲ್ಲಿ ಒಳಗೆ ನಾನು ತುಂಬೇಕಂತ ಆರಿಫ ಹೇಳಕತ್ತಾಳ್ರಿ. ಅರಿಬಿ ಅದಾವ್ರಿ ತೊಳೆವು, ಆಕೆ ಅರ್ಬಿ ಹೋಗಿ ಅಂದ್ರೆ ನಾನು ನೀರು ತುಂಬ್ತೀನಿ. ಇಲ್ಲಿ ಬಿಡುವ ನಾನು ತುಂಬ್ತೀನಿ ಅಂದ್ರೆ ತುಂಬಲ್ಲ. ಏನು ಮಾಡ್ತೀವ?
ನೀನು ತುಂಬ ಅಡುಗೆ ಮಾಡ್ಬೇಕು ಇನ್ನು ಅಡುಗೆನ.
ನಾನು ತುಂಬೇಕಾ?
ಹ್ಞೂ,
ಮತ್ತು ಇವು ಅದಲ್ಲ ಬಟ್ಟೆ ಒಗ್ಯಾವ.
ಈಗ ನಾನು ಇವು ಇದ್ರಿ ಅರಿಬಿದ್ವಲ್ರಿ, ತೊಳೆದು ಹಾಕಿ ಬಂದೆ ನಾನು. ತೊಳೆದು ಹಾಕಿ ಬಂದು ಚೌಳಿಕಾಯಿ ಸೋಸಾಕತ್ತೀನಿ ರೀ ಇಲ್ಲಿ. ಆಕೆ ಅರಿಶಿ ಅಡುಗೆ ಮಾಡಕ್ಕೆ ಬಂದ್ರಿ. ಮತ್ತು ಆಕೆ ಅರಿಪಂದು ಇವೆಲ್ಲ ಇವು ಹೊರಗೆಲ್ಲ ತೊಳಿಬೇಕು ರೀ ಆಕೆ, ಮೀನದ ರೂಮು ಅವೆಲ್ಲ ತೊಳಿಬೇಕು ರೀ ಆಕೆ. ಹಾಗಾಗಿ ಅರ್ಶಿನ ಮಾಡ್ತೀನಿ ಬಿಡು ಅಂತಂದು ಮಾಡಕತ್ತಾಳ್ರಿ. ಆಕೆಗೆ ಸ್ವಲ್ಪ ಚೌಳಿಕಾಯಿ ಅದು ಸೋಸ್ಕೊಡನ್ರಿ. ಆಕೆ ಹುರಿದ ಪಲ್ಯ ಅದು ಮಾಡ್ತಾಳೆ, ರೊಟ್ಟಿ ನಾನು ಮಾಡ್ತೀನಿ ರೀ ಲಾಸ್ಟಿಗೆ. ಅರ್ಶಿಯ, ಬೆಳಿಗ್ಗೆ ನಿವೇದಿತಾ ಮೇಡಮ್ ಅವರು ನಿಮ್ಮ ಅಂಟಿಯವ್ರು ಫೋನ್ ಹಚ್ಚಿದ್ರಮ್ಮ, ಕೇಳಿದ್ರು ನಮ್ಮ ಹುಡುಗಿರಿ ಅಂತೇಳಂದು, ಶಾಲಿಗೆ ಹೋದ್ರಿ ಅಂತ ಹೇಳಿದ್ವಿ.
ಹಾಂ. ಹಾಂ. ಹಾಂ.
ಹೌದನ್ರಿ ಅಂತಂದು ಹೇಳಿದ್ರ. ಇದು ನೀನು ಮಸಾಲೆ ರೈಸ್ ಅದು ಇದು ಪಾವ್ ಬಜ್ಜಿ ಅದೆಲ್ಲ ಮಾಡಿಯಲ್ಲ, ಅದೆಲ್ಲ ನೋಡ್ರಿಪ್ಪ ಎಷ್ಟು ಚೆನ್ನಾಗಿ ಮಾಡಾಕತ್ತಾಳಕಿ, ಬರ್ರಿ ಒಂದು 4 ದಿನ ಅವ್ರ ಅಂಕಲರಿಗೂ ಮಾಡ್ಕೊಡ್ಲಿಕ್ಕಿ, ಇಲ್ಲೊಂದು ಮನೆ ಐತಿ ಹಚ್ಚಿ ಹೆಸರು ಇಲ್ಲೇ ಇಟ್ಕೊಂಡ್ಬಿಡ್ತೀನಿ ಅಂದ್ರ, ಹಂಗೆ ಮಾಡ್ಕೊರಿಪ್ಪ ಅಂದೆ ರೀ.
ಹಾಂ.
ಕಿರ್ತೀನಿ ಅಂದ್ರೆ ಇಟ್ಕೋರಿ, ಯಾರು ಬೇಡ ಅಂತಾರ ಅಂತ ಹೇಳಿದೆ ನಾನು. ಅದೇನು ಕಾಲೇಜಿಗೆ ಎಲ್ಲಿ ಬೇಕಾದ್ರೆ ಹಚ್ಚಕ್ಕೆ ಬರ್ತೈತೆ ತಗೋರಿ ಆಕಿಗೆ ಅಂತ ಹೇಳಂದ್ರ, ಶಾಲಿಗೆ ಎಲ್ಲಿ ಬೇಕಲ್ಲೇ ಹಚ್ಚಕ್ಕೆ ಬರ್ತೈತ್ರಿ ಅಂತಂದ್ರೆ, ನೋಡ್ರಿಪ್ಪ ಹೆಂಗೆ ಮಾಡ್ತೀರ ನೋಡ್ರಿ ಅಂತಂದು ಹೇಳಿದೆ ನಾನು.
ಹಾಂ.
ಭಾಳ ನೆನ್ಸಿದ್ರಮ್ಮ ನಿನಗೆ, ಖುಷಿ ಆಯ್ತು ಅವ್ರ ಮಾತು ಕೇಳಿ. ಇದಕ್ಕೆ ಹೋಯ್ದ್ರಂತ.
ನಾ ಆಮೇಲೆ ಹಚ್ತೇನೆ.
ಹಸ್ತೀಯಾ?
ಹಾಂ.
ಹ್ಞೂ, ಹಚ್ಚುವ.